ನೀವು ಯಾವುದೇ ಮೆಸೇಜ್ ಆಗಿರಲಿ, ಸುಮ್ಮನೆ ಯಾವುದ್ಯಾವುದೋ ಲಿಂಕ್ ಬರುತ್ತೆ, ಯಾವುದಾವುದೋ ಅನ್ನೋನ್ ನಂಬರಿಂದ ಮೆಸೇಜಸ್ ಬರುತ್ತೆ ಅಂತ ಸುಮ್ಮನೆ ಕ್ಲಿಕ್ ಮಾಡಿ ಅದರಿಂದ ಮೋಸ ಹೋಗಬೇಡಿ. ಯಾಕಂದರೆ ನನಗಾಗಿರೋ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಇದು. ತುಂಬ ಜನ ಎಷ್ಟು ಇಂಟೆಲಿಜೆಂಟಾಗಿ ಫ್ರಾಡ್ ಮಾಡ್ತಾರೆ ಅಂದರೆ, ನಮ್ಮನ್ನು ಎಷ್ಟು ಮೂರ್ಖರನ್ನಾಗಿ ಮಾಡ್ತಾರೆ ಅಂದರೆ, ಓದಿರುವಂಥ ನನಗೇನೆ ಒಂದು ಸೆಕೆಂಡ್ ಒಂದು 5-10 ನಿಮಿಷ ಅವ್ರು ಮಾತಾಡೋದು ಕೇಳಿ ನನಗೆ ಗೊತ್ತಾಗಿಲ್ಲ. ಸೊ ನನ್ನ ಜೊತೆ ಏನೋ ಇಂಗ್ಲೀಷಲ್ಲಿ ಮಾತಾಡ್ದ, ನಂದೇನೋ ಒಂದು ಮ್ಯಾನೇಜಬಲ್ ಇಂಗ್ಲೀಷು ಹೆಂಗೋ ಮ್ಯಾನೇಜ್ ಮಾಡಿಕೊಂಡೆ. ನಿಮ್ಮ ಜೊತೆ ಯಾವ ಭಾಷೆಯಲ್ಲಿ ಮಾತಾಡ್ತಾರೆ ಅಂತ ಗೊತ್ತಿಲ್ಲ. ಇವಾಗ ಹಳ್ಳಿಯವರು ಅಂದ್ಬಿಟ್ಟು ನಿಮ್ಮ ಜೊತೆ ಕನ್ನಡದಲ್ಲೇ ಮಾತಾಡ್ಬೋದು, ಆದರೆ ನಮ್ಮ ಹಳ್ಳಿ ಜನಗಳಿಗೆ ಗೊತ್ತಾಗಲ್ಲ ಅನ್ನೋ ಕೆಲವೊಬ್ರಿಗೆ ಇರ್ತಾರೆ, ಎಲ್ಲರಿಗೂ ಗೊತ್ತಾಗಲ್ಲ ಅಂತಲ್ಲ, ಕೆಲವೊಬ್ರು ಇರ್ತಾರೆ. ಅಂಥವ್ರಿಗೆ ತುಂಬ ಜನ ಮೋಸ ಮಾಡೋರು ತುಂಬಾ ಜಾಸ್ತಿ ಆಗಿದ್ದಾರೆ. ಏನಂದರೆ ಸಿಂಪಲ್ ಆಗಿ ಇವಾಗ ನನಗೆ ಬಂದಿದ್ದ ಮೆಸೇಜ್ ಏನಂದರೆ, ಬೆಸ್ಕಾಮಲ್ಲಿ ಯಾವುದೋ ಒಂದು ಮೆಸೇಜ್ ಬಂದಿತ್ತು ಬೆಸ್ಕಾಮಿಂದ, ನೋಡಿ ಈ ಥರ ಪವರ್ ಕನೆಕ್ಷನ್ ಕಟ್ ಆಗುತ್ತೆ, ನಿಮ್ಮದು ಪೇಮೆಂಟ್ ಲಾಕ್ ಆಗಿದೆ ಅಂತ. ಸೊ ಅದ್ರ ಕೆಳಗಡೆ ಒಂದು ನಂಬರ್ ಕೂಡ ಕೊಟ್ಟಿದ್ರು. ನಾನು ನಮ್ಮ ನಂಬರ್ಗೆ ಕಾಲ್ ಮಾಡಿದೆ, ಏನು ಸರ್ ಈ ಥರ ಇದು ಮಾಡಿದ್ದಾರೆ, ಪವರ್ ಕನೆಕ್ಷನ್ ಕಟ್ ಆಗುತ್ತೆ ಅಂತ ಮೆಸೇಜ್ ಮಾಡಿದ್ದಾರೆ ಅಂತ ಅಂದಾಗ, ಅವರು ಸರ್ ನಾನು ಹೇಳಿದ ಪ್ರೊಸೀಜರ್ನ ಫಾಲೋ ಅಪ್ ಮಾಡಿ, ನಿಮ್ಗೇನು ಪ್ರಾಬ್ಲಮ್ ಆಗಲ್ಲ ಅಂತ ಅಂದಾಗ, ಸರಿ ಆಯ್ತು ಅಂದ್ಬಿಟ್ಟು ನಾನು ರೆಗ್ಯುಲರ್ ಆಗಿ ಒಬ್ಬ ಸಾಮಾನ್ಯ ಮನುಷ್ಯ, ಕಾಮನ್ ಮ್ಯಾನ್ ಯಾವ ಥರ ಫಾಲೋ ಅಪ್ ಮಾಡ್ತಾನೆ ಒಬ್ಬ ಅಧಿಕಾರಿ ಹೇಳೋದನ್ನು ನಾನು ಅದನ್ನು ಅದೇ ಥರ ಫಾಲೋ ಅಪ್ ಮಾಡ್ಕೊಂಡು ಹೋದೆ. ಸೊ ಆ ಥರ ಫಾಲೋ ಅಪ್ ಮಾಡ್ಕೊಂಡು ಹೋದ್ಮೇಲೆ ಒಂದು ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳೋಕೆ ಹೇಳ್ದ ನನಗೆ. ಸೊ ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಅವನು ಯಾವುದನ್ನು ಅಲೋ ಕೊಡಬೇಡ ಅಂದ. ಬಟ್ ಲಾಸ್ಟಲ್ಲಿ ಸ್ಕ್ರೀನ್ ಶೇರ್ ಆಪ್ಷನ್ ಅಂತ ಬಂತು. ಸ್ಕ್ರೀನ್ ಶೇರ್ ಆಪ್ಷನ್ ಮಾತ್ರ ಅವನು ಅಲೋ ಕೊಡಿ ಅಂತ ಹೇಳ್ದ. ಆ ಟೈಮಲ್ಲಿ ನನಗೆ ನಾರ್ಮಲಾಗಿ ಒಬ್ಬ ಓದಿರೋ ಹುಡುಗ ಆಗಿರೋದ್ರಿಂದ ತಿಳ್ಕೊಂಡಿದ್ದೀನಿ. ಕೆಲವೊಂದು ಟೈಮ್ ಸ್ಕ್ರೀನ್ ರೆಕಾರ್ಡ್ ಆಗ್ತಾ ಇದ್ದಾಗ ನನ್ನ ಮೊಬೈಲ್ ನೋಟಿಫಿಕೇಶನ್ ಅಂತ ಒಂದು ತೋರಿಸುತ್ತೆ, "Your phone has been recording screen recording" ಅಂತ. ಸೊ ಆ ಟೈಮಲ್ಲಿ ನನಗೆ ಗೊತ್ತಾಯಿತು ನೋಟಿಫಿಕೇಶನ್ ಬಂದಾಗ ಸ್ಕ್ರೀನ್ ರೆಕಾರ್ಡ್ ಆಗ್ತೈತೆ ಅಂತ. ಅವನು ಹೇಳ್ದ, ಅದಕ್ಕೆ ಮಾತ್ರ ಅಲೋ ಕೊಡು ಅಂತ ಹೇಳ್ದ, ಇನ್ಯಾವುದಕ್ಕೂ ಅಲೋ ಕೊಡು ಅಂತ ಹೇಳಿದ. ಸೊ ನಮಗೆ ಅಲ್ಲಿ ಡೌಟೇ ಬರೋದಿಲ್ಲ, ಗೊತ್ತೇ ಆಗೋದಿಲ್ಲ ಗುರು. ನಿಜ ಹೇಳ್ಬೇಕಂದ್ರೆ ಲಾಸ್ಟಲ್ಲಿ ನಾನು ಅಲೋ ಕೊಟ್ಟೆ, ಸರಿ ಆಯ್ತು ಅಂದ್ಬಿಟ್ಟು ನಮಗೆ ಡೌಟೇ ಬರಬಾರ್ದು ಅನ್ನೋ ಥರ ಬೆಸ್ಕಾಮ್ ಆ್ಯಪ್ನು ಇನ್ಸ್ಟಾಲ್ ಮಾಡಿಸ್ತಾರೆ ನಮ್ಮ ಕೈಲಿ. ಸೊ ಬೆಸ್ಕಾಮ್ ಆ್ಯಪ್ನ ನಾವು ಇನ್ಸ್ಟಾಲ್ ಮಾಡ್ಕೋತೀವಿ. ಇನ್ಸ್ಟಾಲ್ ಮಾಡಾದ್ಮೇಲೆ ಪೇಮೆಂಟ್ ಆಪ್ಷನ್ ಇರುತ್ತಲ್ವ, ಪೇಮೆಂಟ್ ಆಪ್ಷನಲ್ಲಿ ನಿಮಗೆ ನಾಲ್ಕೈದು ಆಪ್ಷನ್ ಕೊಡ್ತಾನೆ. Credit card, debit card, net banking, UPI ಇಂದ ಮಾಡೋದಂದ್ರೆ UPI ಅಂದ್ರೆ ನಿಮಗೆ Paytm ಆಗಿರ್ಬೋದು, ಗೂಗಲ್ ಪೇ ಆಗಿರ್ಬೋದು, ಫೋನ್ ಪೇ ಆಗಿರ್ಬೋದು. ಸೊ ಈ ಥರ ಆಪ್ಷನ್ ಇರುತ್ತೆ. ಆದರೆ ಅದನ್ನೆಲ್ಲ ಬಿಟ್ಟು ಅವನು ನಿಮ್ಮ ಕೈಲಿ ಮಾಡಿಸೋದು ಬರೀ ಕ್ರೆಡಿಟ್ ಕಾರ್ಡ್ ಮತ್ತು ಡೆಬಿಟ್ ಕಾರ್ಡನ್ನು ಮಾತ್ರ. ಯಾಕಂದರೆ ಅದರಲ್ಲಿ ಆಲ್ರೆಡಿ ನಿಮ್ಮ ಸ್ಕ್ರೀನ್ ಇಲ್ಲಿಗೆ ಅವನ ಹತ್ರ ಶೇರ್ ಆಗ್ತಾ ಇರುತ್ತೆ ಕಂಪ್ಯೂಟರಲ್ಲಿ, ಸಿಸ್ಟಮಲ್ಲಿ. ಸೊ ನೀವು ಹಾಕೋ ಒಂದು ನಿಮ್ಮದು ಕಾರ್ಡ್ ನಂಬರ್ ಮತ್ತು ನೀವೇನು ಪಾಸ್ವರ್ಡ್ ಹೊಡಿತಾ ಇದ್ದೀರಾ ಅವ್ನಿಗೆ ಇಲ್ಲೇ ಗೊತ್ತಾಗ್ಬಿಡುತ್ತೆ. ಸೊ ಅದರಿಂದ ನಿಮ್ಮ ದುಡ್ಡನ್ನು ಅವರು ಏನು ಅಂತರ್ಜಾಲದ ಅಂದರೆ ಇಂಟರ್ನೆಟ್ ಯೂಸ್ ಮಾಡಿಕೊಂಡು ಕದಿಯೋ ಚಾನ್ಸಸ್ ಜಾಸ್ತಿ ಇರುತ್ತೆ, ಈ ಥರ ಮೋಸ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ನನಗೆ ಸ್ವಲ್ಪ ಓದಿರೋದ್ರಿಂದ, ಸ್ವಲ್ಪ ತಿಳ್ಕೊಂಡಿರೋದ್ರಿಂದ ಅದು ನನಗೆ ಸಡನ್ಲಿ ಗೊತ್ತಾಯಿತು, ಓ ಇವನೇನೋ ಸ್ಕೀಮ್ ಹಾಕಿದ್ದಾನೆ ಅಂತ. ಸೊ ನಾನು ಅವ್ನಿಗೆ ಹೇಳ್ದೆ, ಏನಂದರೆ ಸರ್ ನನ್ನ ಹತ್ರ ಕಾರ್ಡ್ ಇಲ್ಲ, ನಾನು Paytm ಮಾತ್ರ ಮಾಡ್ತೀನಿ ಅಂತ ಹೇಳಿದೆ. ಯಾಕಂದರೆ Paytmಲ್ಲಿ ನಿಮಗೆ ಅಲೋ ಮಾಡೋದಿಲ್ಲ.
ಸ್ಕ್ರೀನ್ ರೆಕಾರ್ಡಿಂಗ್ನ. ಸ್ಕ್ರೀನ್ ರೆಕಾರ್ಡ್ ಆಗ್ತಾ ಇದ್ರು ಅವನಿಗೆ ಬ್ಲ್ಯಾಕ್ ಸ್ಕ್ರೀನ್ ಮಾತ್ರನ ತೋರಿಸುತ್ತೆ. ನೀವೇನೇ ಅಲ್ಲಿ ಟೈಪ್ ಮಾಡಿದ್ರು ಅಥವಾ ನೀವೇನೇ ಪಾಸ್ವರ್ಡ್ ಹಾಕಿದ್ರು ಅದನ್ನೆಲ್ಲ ಅವ್ನು ತೋರಿಸೋದಿಲ್ಲ. ಸೊ ಅದಕ್ಕೇನೆ ಅವನೇನು ಹೇಳ್ದ ಅಂದರೆ, ನೀವು UPI ಮಾಡಬೇಡಿ, ನೀವು ಕಾರ್ಡ್ ಪೇಮೆಂಟೇ ಮಾಡಬೇಕು ಅಂತ ಹೇಳ್ದ. ಸರಿ ಆಯ್ತು ಅಂದ್ಬಿಟ್ಟು ನಾನೇನು ಮಾಡಿದೆ, ಅವನಿಗೆ ಹೇಳ್ತಾ ಇದ್ದೀನಿ ನಾನು ಕಾರ್ಡಲ್ಲಿ ಮಾಡಲ್ಲಪ್ಪ ಅಂತ. ಅವ್ನು ಎಷ್ಟು ಫೋರ್ಸ್ ಮಾಡ್ದ ಅಂದರೆ, ನನಗೆ ಮೈಂಡ್ ಚೇಂಜ್ ಆಗಿಬಿಡ್ಬೇಕು. ಯಾವ ಥರ ಹೇಳ್ತಾರೆ ಅಂದರೆ, ನೋಡಿ ನೀವು ಕಾರ್ಡಲ್ಲಿ ಮಾಡಿಲ್ಲ ಅಂದರೆ ನಿಮ್ಮ ಪವರ್ ಕನೆಕ್ಷನ್ ಕಟ್ ಆಗುತ್ತೆ, ಇನ್ಮೇಲೆ ಪರ್ಮನೆಂಟಾಗಿ ಬರೋದಿಲ್ಲ, ಆ ಥರ ನಮ್ಮನ್ನು ಏನಂತಾರೆ ಅದು ಮಂಕ್ ಬೂದಿ ಏರ್ಸ್ಬಿಡ್ತಾರೆ ಮುಖಕ್ಕೆ. ನಮ್ಗೆ ಗೊತ್ತೇ ಆಗೋದಿಲ್ಲ ಫ್ರಾಡ್ ಮಾಡ್ತಾ ಇದ್ದಾನೆ ಅನ್ನೋದು. ನನಗೆ ಟಕ್ಕಂತ ಅದು ಅರಿವಿಗೆ ಬಂತು ನನಗೆ. ಸೊ ಕೆಲವೊಬ್ರು ಹಳ್ಳಿ ಕಡೆ ಓದದೇ ಇರೋ ಜನ ಇರ್ತಾರೆ, ಕೆಲವೊಬ್ರು ತಿಳುವಳಿಕೆ ಇಲ್ಲದೆ ಇರೋ ಜನ ಇರ್ತಾರೆ. ಸೊ ಏನೋ ಕಷ್ಟ ಆಗುತ್ತೆ ನೋಡಿ, ಈ ಥರ ಪವರ್ ಕನೆಕ್ಷನ್ ಕಟ್ ಮಾಡ್ಬಿಡ್ತಾರೆ ಅಲ್ಲ ಅನ್ನೋ ಒಂದೇ ಒಂದು ದೃಷ್ಟಿಯಿಂದ ಅವ್ರು ಹೇಳಿದ್ದೆಲ್ಲ ಮಾಡ್ತಾರೆ. ಸೊ ಅಂಥವ್ರಿಗೆ ಇಂಥವ್ರು ಮೋಸ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗೆಲ್ಲ ಸೈಬರ್ ಕ್ರೈಮ್ಗಳೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದ್ದಾವೆ ಈ ಥರ. ಸೊ ಈ ಥರ ಫ್ರಾಡ್ ಆಗೋದಕ್ಕೆ ನೀವಂತೂ ಹೋಗಲೇಬೇಡಿ. ಯಾವುದೇ ಮೆಸೇಜಸ್ ಬಂದ್ರೂ ಅದು ಏನಂತ ಇರುತ್ತೆ ಅಂದರೆ, ಯಾವ ಥರ ಇರುತ್ತೆ ಮೆಸೇಜಸ್ ಅಂದರೆ, ನೋಡಿ ಇವಾಗ ಏನಾದರೂ ನೀವೇನಾದರೂ ಈ ನಂಬರ್ ಕಾಲ್ ಮಾಡಿಲ್ಲ ಅಂದರೆ ನಿಮ್ಮ ಪವರ್ ಕನೆಕ್ಷನ್ ಕಟ್ ಆಗುತ್ತೆ, 9 ಗಂಟೆಯಿಂದ ನಿಮ್ಮ ಮನೇಲಿ ಕರೆಂಟ್ ಇರಲ್ಲ, ಇದೇ ಥರ ಮೆಸೇಜಸ್ ಬಂದಿರುತ್ತೆ. ಸೊ ಅದು ಬೆಸ್ಕಾಮಿಂದನೇ ಬಂದಿರಬೇಕಂತ ಏನಿಲ್ಲ, ಏನ್ರಿಂದನಾದರೂ ಬಂದಿರ್ಬೋದು. ಸೊ LPGಯಿಂದನೇ ಬಂದಿರ್ಬೋದು, ಅಥವಾ ನೋಡಿ ನಾವು ಕೇಬಲ್ ಆಫೀಸ್ ಅವರಂತಾನೆ ಬಂದಿರ್ಬೋದು, ಯಾವುದಾದ್ರೂ ಆಗಿರ್ಬೋದು. ಯಾವುದೇ ಥರ ಮೆಸೇಜಸ್ಸು ಕಾಲ್ಸ್ ಬಂದರೆ ನೀವು ಅನ್ನೋನ್ ನಂಬರ್ಸ್ಗೆ ನಿಮ್ಮ ಸ್ಕ್ರೀನ್ ರೆಕಾರ್ಡ್ ಆಗ್ತಿದೆ ಅಥವಾ ಯಾವುದೋ ಒಂದು ಆ್ಯಪ್ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಅದರಲ್ಲಿ ಸ್ಕ್ರೀನ್ ರೆಕಾರ್ಡ್ ಅಲೋ ಮಾಡಿ, ಈ ಥರ ಎಲ್ಲ ಕೆಲಸಗಳು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಅವರು ನಿಮ್ಮ ಪರ್ಸ್ನಲ್ ಡೀಟೇಲ್ಸ್ಗಳನ್ನ ಕದ್ದು ನಿಮ್ಮ ಕೆಲವೊಂದು ಆಸ್ತಿಗೆ ಕನ್ನ ಹಾಕೋ ಕೆಲಸ ಮಾಡ್ತಾರೆ. ಸೊ ಇದೇ ಆಗಿತ್ತು ಈ ವಿಡಿಯೋ ಒಂದು ಇದು ವಿಷಯ. ಸೊ ಇದನ್ನು ಎಲ್ಲರಿಗೂ ಶೇರ್ ಮಾಡಿ, ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ಫಾರ್ಮೇಷನ್ ಏನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ತಿಳಿಸಿ. Thank you.